ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, N M M S ಮತ್ತು N T S C ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಮತ್ತು ವಿವಿಧ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಯಾವುದಪ್ಪ ಅಂದ್ರೆ ಬ್ಲಡ್ ರಿಲೇಷನ್ಸ್ ಅಂತ ಹೇಳಿ ಕರಿತೀವಿ, ರಕ್ತ ಸಂಬಂಧಗಳು. ಈ ರಕ್ತ ಸಂಬಂಧಗಳಿಗೆ ಸಂಬಂಧಿಸಿದಂಥ ಈ ಚಾಪ್ಟರ್ ಮೇಲೆ ಯಾವ ಥರ ಪ್ರಶ್ನೆಗಳನ್ನು ಕೇಳ್ತಾನೆ, ಕ್ವಶನ್ಸ್ಗಳು ಯಾವ್ಯಾವ ಥರ ಇದಾವೆ, ಯಾವ್ಯಾವ ಥರ ನಾವು ಸಾಲ್ವ್ ಮಾಡ್ಕೊತ ಹೋಗ್ಬೇಕು ಅಂತೇಳಿ, ನಕ್ಷೆಗಳನ್ನು ಯಾವ ಥರ ಹಾಕಬೇಕು ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ನಾನು ಇಲ್ಲಿ ಸುಲಭವಾಗಿ ಹೇಳ್ಕೊತ ಹೋಗ್ತಾ ಇರ್ತೇನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಕಷ್ಟು ಚಾಪ್ಟರ್ಗಳನ್ನು ಮಾಡಿದ್ದೀನಿ, ಇವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಮ ಸೀರಿಯಲ್ ಸಿಗ್ತಾವ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಪಿ ಮತ್ತು ಕ್ಯೂ ಸಹೋದರರು, ಆರ್ ಮತ್ತು ಎಸ್ ಸಹೋದರಿಯರು, ಪಿ ಯ ಮಗನು ಎಸ್ನ ಸಹೋದರ, ಹಾಗಾದ್ರೆ ಕ್ಯೂಗೆ ಆರ್ನೊಂದಿಗಿರುವ ಸಂಬಂಧ ಏನು ಅಂತ ಕ್ವಶನ್ಸ್ ಇದೆ. ಇವಕ್ಕನ್ನ ಈ ತರ ಓದ್ಕೋತ ಹೋದಾಗ ನಮ್ಗೇನಾಗಲ್ಲಪ್ಪ ಅಂದ್ರೆ ಗೊತ್ತಾಗಲ್ಲ ಸಂಬಂಧಗಳು. ಅದನ್ನೇ ನಾವು ನಕ್ಷೆ ಹಾಕೋತ ಹೋದೆವಪ್ಪ ಅಂದ್ರೆ ಯಾರ್ಯಾರಿಗೆ ಏನೇನು ಸಂಬಂಧಗಳಿದಾವ ಅನ್ನೋದು ಗೊತ್ತಾಗ್ತದೆ. ಇಲ್ಲ ನೋಡ್ರಿ, ಪಿ ಮತ್ತು ಕ್ಯೂ ಸಹೋದರ ಅಂತ. ಪಿ ಮತ್ತು ಕ್ಯೂ ಸಹೋದರ ಸಹೋದರ ಸಂಬಂಧಗಳನ್ನ ಯಾವಾಗ್ಲೂ ಏನ್ ಮಾಡ್ಬೇಕಪ್ಪ ಅಂದ್ರ ಅಡ್ಡ ಹಾಕ್ಬೇಕು. ಸಹೋದರ ಸಂಬಂಧಗಳನ್ನ ಯಾವಾಗ್ಲೂ ಏನ್ ಹಾಕ್ಬೇಕು? ಅಡ್ಡ ಹಾಕ್ಬೇಕು. ತಂದೆ ಮಕ್ಕಳ ಸಂಬಂಧಗಳನ್ನ ಯಾವಾಗ್ಲೂ ಈ ತರ ಹಾಕ್ಬೇಕು. ಇವೆರಡು ನೆನಪಿಟ್ಕೊಳ್ರಿ. ಹಾಗಾದ್ರೆ ಇಲ್ಲಿ ಪಿ ಮತ್ತು ಕ್ಯೂ ಸಹೋದರ ಅಂತ. ಪಿ ಪಿ ಮತ್ತು ಕ್ಯೂ ಸಹೋದರರು, ಸಹೋದರರಪ್ಪ ಅಂದ್ರೆ ಇವರು ಪುರುಷರು. ಹೀಗಾಗಿ ಇವ್ರನ್ನ ನಾನು ಏನ್ ಮಾಡ್ತೇನಪ್ಪ ಅಂದ್ರೆ ಈ ಚೌಕ್ ಬಾಕ್ಸ್ನಲ್ಲಿ ಹಾಕ್ಬರ್ತೇನೆ. ಪುರುಷರನ್ನ ಚೌಕ್ ಬಾಕ್ಸ್ನಲ್ಲಿ ಹಾಕ್ಬೇಕು, ಮಹಿಳೆಯರನ್ನ ವೃತ್ತದಲ್ಲಿ ಸೂಚಿಸಬೇಕು. ಆರ್ ಮತ್ತು ಸಹ ಆರ್ ಮತ್ತು ಎಸ್ ಸಹೋದರಿ, ಆರ್ ಮತ್ತು ಎಸ್ ಅವ್ರೇನಪ್ಪ ಅಂದ್ರೆ ಸಹೋದರಿ ಇರುತ್ತೆ. ನನಗವರು ಪಿಗೆ ಮತ್ತು ಕ್ಯೂಗ ಏನ್ ಸಂಬಂಧ ಅನ್ನೋದು ಗೊತ್ತಿಲ್ಲ, ಅದನ್ನ ಬಿಡ್ತೇನೆ ನಾನು, ಇದನ್ನ ಸ್ಕಿಪ್ ಮಾಡ್ತೇನೆ. ನೆಕ್ಸ್ಟ್ ನೋಡ್ರಿ, ಪಿ ಯ ಮಗನು ಎಸ್ನ ಸಹೋದರ ಅಂತ. ಪಿಗೊಬ್ಬ ಮಗ ಅದಾನಂತ, ಪಿ ಯ ಒಬ್ಬ ಮಗ ಯಾರು ಗೊತ್ತಿಲ್ಲ ನನಗ. ಪಿ ಯ ಮಗನು ಯಾರಿಗೆ ಸಹೋದರ? ಎಸ್ಗೆ ಸಹೋದರ. ಎಸ್ಗೆ ಸಹೋದರ ಅಂದ್ರೆ ಎಸ್ ಇಲ್ಲಿ ಬರಲಿ, ಎಸ್ ಇಲ್ಲಿ ಬರಲಿ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ, ಆರ್ ಮತ್ತು ಎಸ್ ಸಹೋದರಿ ಅಂತ ಹೇಳಿದಿಲ್ಲ, ಎಸ್ ಇಲ್ಲಿ ಬಂದೈತಿ. ಆರ್ ಮತ್ತು ಆರ್ ಸಹೋದರಿಯಪ್ಪ ಅಂತಂದಾಗ ಆರ್ನು ಕೂಡ ಇಲ್ಲೇ ಬರ್ಬೇಕು. ಎಸ್ ಮತ್ತು ಆರ್ ಸಹೋದರರಪ್ಪ ಅಂದ್ರೆ ಇವರಿಬ್ರು ಹೆಣ್ಣು ಮಕ್ಕಳು. ಓಕೆ, ಹೆಣ್ಣು ಮಕ್ಕಳು, ಅವ್ರನ್ನ ವೃತ್ತದಲ್ಲಿ ಸೂಚಿಸ್ರಿ. ನೆಕ್ಸ್ಟ್ ಇಲ್ಲಿ ಎಸ್ಗೆ ಯಾವ ಥರ ಸಂಬಂಧ ಗೊತ್ತಾ? ಪಿಗೆ ಒಬ್ಬ ಮಗ ಅದ ಅಂತ, ಆ ಮಗಗ ಈ ಎಸ್ ಏನಪ್ಪ ಅಂದ್ರ ಸಹೋದರ, ಹಾ ಏನಪ್ಪ ಅಂದ್ರ ಎಸ್ ಸಹೋದರಿ. ಈ ಪಿನ ಈ ಎಸ್ನ ಸಹೋದರ, ಹೌದಾ? ಈ ಎಸ್ನ ಸಹೋದರ ಪಿ ಮಗ. ಓಕೆ, ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ ಇದನ್ನ. ಹಾಗಾದ್ರೆ ಕ್ಯೂಗೆ, ಕ್ಯೂ ಎಲ್ಲಿದ್ದಾನೆ ಇಲ್ಲಿ? ಕ್ಯೂ ಇಲ್ಲ. ಈ ಕ್ಯೂಗೆ ಆರ್ನೊಂದಿಗಿರುವ ಸಂಬಂಧ ಏನು? ಈ ಕ್ಯೂಗೆ ಆರ್ನೊಂದಿಗಿರುವಂಥ ಸಂಬಂಧ ಏನು? ಆರ್ ಈ ಕ್ಯೂಗ ಏನಾಗ್ತಾನ ಅಥವಾ ಈ ಕ್ಯೂ ಆರ್ಗೆ ಏನಾಗ್ತಾನ ಅಂತ ಕ್ವಶನ್ಸ್ ಕೇಳ್ದಂಗಿದು. ನೋಡ್ರಿ, ಪಿ ಎ ಮಕ್ಕಳು ಇವರು. ಪಿ ಎ ಮಕ್ಕಳು ಯಾರು? ಇಲ್ಲೊಬ್ಬ ಅದನ ಮಗ ಅದನ, ಎಸ್ ಮತ್ತು ಆರ್ ಸಹೋದರರಪ್ಪ ಅಂದ್ರೆ ಇವರಿಬ್ರು ಮ ಏನಪ್ಪ ಅಂದ್ರೆ ಮಗಳು, ಇವರಿಬ್ರು ಮಗಳು ಅದಾರೆ. ನೆಕ್ಸ್ಟ್ ಒಬ್ಬ ಮಗ ಅದಾನ.
ಹಾಗಾದ್ರೆ ಈ ಪಿ ಈ ಆರ್ಗ ಅಥವಾ ಎಸ್ಗ ಅಥವಾ ಆರ್ಗ ಏನಾಗ್ತಾನಪ್ಪ ಅಂದ್ರೆ ಕ್ಯೂ, ಪಿ ಏನಾಗ್ತಾನಪ್ಪ ಅಂದ್ರೆ ತಂದೆ ಆಗ್ತಾನ, ಕ್ಯೂ ಏನಾಗ್ತಾನಪ್ಪ ಅಂದ್ರೆ ಚಿಕ್ಕಪ್ಪ ಆಗ್ತಾನೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಅರ್ಥ ಆಯ್ತು ಅನ್ಕೊಂಡಿದ್ದು ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ಆರ್ ಮತ್ತು ಎಸ್ ಇವರಿಬ್ರು ಸಹೋದರರು, ಇವ ಸಹೋದರ, ಇವನು ಮೂರು ಮಂದಿ ಯಾರ ಮಕ್ಕಳು ಇವರು? ಪಿ ನ ಮಕ್ಕಳು. ಪಿ ಮತ್ತು ಕ್ಯೂ ಅಣ್ಣ ತಮ್ಮ ಅಂದ್ರ ಈ ಕ್ಯೂ ಈ ಆರ್ಗೆ ಏನಾಗ್ತಾನಪ್ಪ ಅಂದ್ರೆ ಚಿಕ್ಕಪ್ಪ ಆಗ್ತಾನೆ. ಇಷ್ಟೇ ಕ್ವಶನ್ಸ್. ಹೌದಾ? ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ನೆಕ್ಸ್ಟ್ ಪ್ರಶ್ನೆ ಈ ತರ ಇದೆ. ಪ್ರಶ್ನೆ ಏನಿದೆಪ್ಪ ಅಂದ್ರ ಅಮಿತ್ ರಾಹುಲ್ನ ಮಗ. ಅಮಿತ ಯಾರ ಮಗ? ರಾಹುಲ್ನ ಮಗ. ರಾಹುಲ್ನ ಸಹೋದರಿ ಸಾರಿಕಾಳಿಗೆ ಸೋನು ಎಂಬ ಮಗನಿದ್ದಾನೆ ಮತ್ತು ರೀಟಾ ಎಂಬ ಮಗಳಿದ್ದಾಳೆ. ರಾಜು ಸೋನುವಿಗೆ ಸಹೋದರ ಏನಪ್ಪ ಅಂದ್ರೆ ಸೋದರ ಮಾವನಾದಾಗ ರೀಟಾ ರಾಜುಗೆ ಏನಾಗ್ತಾಳೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಎಲ್ಲ ಕ್ವಶನ್ಸ್ನ ಓದಿದಾಗ ನಮ್ಗೆ ಗೊತ್ತೇ ಆಗಂಗಿಲ್ಲ. ಅದನ್ನ ನಾವೇನು ಮಾಡ್ಬೇಕಪ್ಪ ಅಂದ್ರೆ ನಕ್ಷೆ ಹಾಕಿ ಇದನ್ನ ಡಿಸೈಡ್ನ ಮಾಡ್ಬೇಕು. ನೋಡ್ರಿ, ಅಮಿತ ರಾಹುಲ್ನ ಮಗ ಆತ. ಇಲ್ಲಿ ಒಬ್ಬ ಅಮಿತ್ ಅದಾನ, ನಾನು ಇಲ್ಲೇ ಹಾಕ್ಬಿಡ್ತೀನಿ ನಕ್ಷೆ. ಅಮಿತ, ಈ ಅಮಿತ ನೋಡ್ರಿ, ಅಮಿತ ರಾಹುಲ್ನ ಮಗ. ಅಮಿತ ಯಾರ ಮಗ ಆತ? ರಾಹುಲ್ನ ಮಗ ಆತ. ಇದನ್ನ ಸ್ವಲ್ಪ ಕೆಳಗಡೆ ಹಾಕ್ತೇನೆ. ಈ ಅಮಿತ ಯಾರ ಮಗಪ್ಪ ಅಂತಂತಂದಾಗ ರಾಹುಲ್ನ ಮಗ ಆತ. ಇವ ರಾಹುಲ ನೋಡ್ರಿ, ರಾಹುಲ್ನ ಮಗ ಯಾರು? ಅಮಿತ. ಒಂದು ಸ್ಟೇಟ್ಮೆಂಟ್ ಗೊತ್ತಾಯ್ತು ನಮಗೆ, ಅಮಿತ ರಾಹುಲ್ನ ಮಗ. ರಾಹುಲ್ನ ಸಹೋದರಿ ಸಾರಿಕಾಳಿಗೆ, ರಾಹುಲ್ನ ಸಹೋದರಿ ಸಾರಿಕಾ. ನೋಡ್ರಿ, ರಾಹುಲ್ಗ ಒಬ್ಬ ಸಹೋದರಿ ಅದಾಳ, ಆಕೆ ಯಾರಪ್ಪ ಅಂದ್ರ ಸಾರಿಕಾ. ಸಾರಿಕಾ ಸಹೋದರಿ. ಓಕೆ, ಈ ಸಾರಿಕಾಳಿಗೆ ಸೋನು ಎಂಬ ಮಗನಿದ್ದಾನೆ ಅಂತ. ನೋಡ್ರಿ, ಸಾರಿಕಾಳಿಗೆ ಮತ್ತೊಬ್ಬ ಮಗ ಅದಾನ, ಅವ ಯಾರಪ್ಪ ಅಂದ್ರೆ ಸೋನು. ಸೋನು ಅಂತೇಳಿ ಮಗ ಅದಾನಂತ. ಓಕೆ, ಸಾರಿಕಾಳಿಗೆ ಸೋನು ಎಂಬ ಮಗನಿದ್ದಾನೆ ಮತ್ತು ರೀಟಾ ಎಂಬ ಮಗಳಿದ್ದಾಳೆ. ಈ ಸಾರಿಕಾಳಿಗೆ ಸೋನು ಎಂಬ ಮಗ ಅದಾನ, ಜೊತೆಗೆ ಮತ್ತೇನದನಪ್ಪ ಅಂದ್ರೆ ರೀಟಾ ಅನ್ನೋ ಮಗಳು ಕೂಡ ಅದಾಳ. ರೀಟಾ ಅನ್ನೋಕೆ ಮಗಳು ಕೂಡ ಅದಾಳ. ಓಕೆ, ರೀಟಾ ಅನ್ನೋಕೆ ಮಗಳು ಕೂಡ ಅದಾಳ. ರೀಟಾ ಎಂಬಳಿಗೆ ರಾಜು ಮಗಳಿದ್ದಾಳೆ ಆತ. ರಾಜು ಸೋನುವಿಗೆ ಸೋದರ ಮಾವ. ರಾಜು ಸೋನುವಿಗೆ ಸೋದರ ಮಾವ ಅಂತ. ಸರ್, ಇಲ್ಲಿ ರಾಹುಲ್ ಅದನ. ಈ ಸೋನುಗ ಒಬ್ಬ ಸೋದರ ಮಾವ ಆಗ್ಬೇಕಪ್ಪ ಅಂದ್ರ ಅವರ ತಾಯಿ, ಅವರ ತಾಯಿಯ ತಮ್ಮ ಅಥವಾ ಅಣ್ಣ ಅವ್ರಿಗೆ ಏನಾಗಿರ್ತಾನಪ್ಪ ಅಂದ್ರೆ ಇವ್ರಿಗೆ ಸೋದರ ಮಾವ ಆಗಿರ್ತಾನೆ. ಹೀಗಾಗಿ ಇಲ್ಲಿ ರಾಜು ಇಲ್ಲಿ ಹಾಕ್ಬಿಡ್ರಿ, ರಾಜು.
ರಾಜು ಯಾರ ಅಣ್ಣ ಆಗ್ತಾನ ಅಥವಾ ತಮ್ಮ ಆಗ್ತಾನಪ್ಪ ಅಂದ್ರೆ ಸಾರಿಕಾಳ ಅಣ್ಣ ಅಥವಾ ತಮ್ಮ ಆಗ್ಬೋದು. ಹಾಗಾದ್ರೆ ಇಲ್ಲಿ ನೋಡ್ರಿ, ಸೋನುವಿಗೆ ಸೊ ರಾಜು, ಈ ರಾಜು ಏನಾಗ್ತಪ್ಪ ಅಂದ್ರೆ ಸೋನುವಿಗೆ ಸೋದರ ಮಾವತ್. ಹಾ, ಈ ಸೋನುಗೆ ಈ ರಾಜು ಏನಾಗ್ತಾನಪ್ಪ ಅಂದ್ರೆ ಅವರ ಅವರ ತಾಯಿಯ ಅಣ್ಣ ಅಥವಾ ತಮ್ಮ ಏನಾಗಿರ್ತಾನಪ್ಪ ಅಂದ್ರೆ ಸೋದರ ಮಾವಗಳು ಆಗಿರ್ತಾರೆ. ಈ ರಾಜು ಈ ಸೋನುವಿಗೆ ಸೋದರ ಮಾವ ಆದರೆ ರೀಟಾ ರಾಜುವಿಗೆ ಏನಾಗ, ಈ ರೀಟಾ ಈ ರಾಜುಗೆ ಏನಾಗ್ತಾಳ ಅಂತ ಕ್ವಶನ್ಸ್ ಕೇಳ್ತಾನೆ. ಈ ರೀಟಾಗೂ ಸೋದರ ಮಾವ ಯಾರು? ರಾಜು. ಇನ್ನೊಬ್ಬ ಯಾರು? ರಾಹುಲ. ಬಟ್ ನಮಗೇನು ಕೇಳ್ಯಾರ ಇಲ್ಲಿ, ಈ ರಾಜುಗ ರೀಟಾ ಏನಾಗ್ತಾಳ ಅಂತ. ರೀಟಾ ಏನಾಗ್ತಾಳ? ಸೋದರ ಸೊಸೆ ಆಗ್ತಾಳ. ಸೊಸೆ ಅಂದ್ರೆ ಅಷ್ಟೇ ಹಾಕ್ಬಾರ್ದಲ್ಲಿ, ಸೋದರ ಸೊಸೆ, ತಂಗಿ ಮಕ್ಕಳು ಅಥವಾ ಅಕ್ಕನ ಮಕ್ಕಳು ನಮಗ ಆ, ಇದ್ರಪ್ಪ ಅಂದ್ರೆ ಅವ್ರನ್ನ ನಾವು ಸೋದರ ಅಳಿಯ ಅಥವಾ ಸೋದರ ಸೊಸೆ ಅಂತೇಳಿ ನಾವು ಕರಿಬೇಕಾಗ್ತದ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಸರ್, ನಾನು ಇವನ್ನ ಭಾಳ ಸ್ಲೋ ಆಗಿ ನೀಟಾಗಿ ಹೇಳ್ಕೊತಾ ಹೋಗ್ತಿರ್ತಿರ್ತಾನೆ. ಲೈವ್ ಕ್ಲಾಸಸ್ ಒಳಗಡೆ ಇವನ್ನೆಲ್ಲ ಏನು ಮಾಡ್ಬೋದಪ್ಪ ಅಂದ್ರೆ ಒಳ್ಳೆ ಒಳ್ಳೆ ಎಕ್ಸ್ಪ್ಲೇನ್ ಮಾಡ್ಬೋದು. ಇಲ್ಲಿ ಒಂದೇ ಸತ ನಾನು ಅಷ್ಟೇ ಹೇಳೋದಿರ್ತದಲ್ಲ, ಅದ್ರ ಸಲುವಾಗಿ ಎಲ್ಲವೂ ಅರ್ಥ ಆಗಲಿ ಅಂತೇಳಿ ನೀಟಾಗಿ ಸ್ಲೋ ಆಗಿನೇ ಹೇಳ್ತಿರ್ತಿರ್ತಾನೆ. ವಿಡಿಯೋನ ಎಂತನ ನೋಡ್ಕೊಳ್ಳಿ. ಆ, ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂದ್ರೆ, ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವಂಥ ಮಹಿಳೆಯನ್ನ ತೋರಿಸುತ್ತಾ ಈತ ಹೇಳ್ಕೊತ ಹೋಗ್ತಾನೆ. ಈಗ ಒಬ್ಬ ವ್ಯಕ್ತಿ ಅದಾನಿಲ್ಲಿ, ಅವ ಅಲ್ಲೊಂದು ಚಿತ್ರ ಇರ್ತದ, ಆ ಫೋಟೋ, ಆ ಚಿತ್ರದಲ್ಲಿರುವ ಮಹಿಳೆಯನ್ನು ತೋರಿಸುತ್ತಾ ಇವಳ ಒಬ್ಬನೇ ತಮ್ಮನ ಮಗ, ಇವಳ ಒಬ್ಬನೇ ತಮ್ಮನ ಮಗ ಅವನ ಹೆಂಡತಿಯ ತಮ್ಮನಾಗಿದ್ದಾನೆ. ಹಾಗಾದರೆ ಆ ಮಹಿಳೆಯು ಆ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ ಹೊಂದಿದ್ದಾರೆ ಅಂತ ಪ್ರಶ್ನೆ ಇದೆ. ಇಲ್ಲ ನೋಡ್ರಿ, ಇವಳ ಒಬ್ಬನೇ ತಮ್ಮನ ಮಗ, ಇಲ್ಲೊಬ್ಬ ವ್ಯಕ್ತಿ ಅದಾನ, ನೀವು ಯಾರು ನನಗೆ ಗೊತ್ತಿಲ್ಲ. ನೀವು ಹೇಳ್ತಾನ ಇವಳು ಯಾರಪ್ಪ ಅಂದ್ರ ಒಬ್ಬನೇ ತಮ್ಮನ ಮಗ ಆತ. ಇವಳ ಒಬ್ಬನೇ, ಇವಳ ಇಲ್ಲಿ ಒಂದು ಫೋಟೋ ಇತ್ತು, ಈ ಫೋಟೋದಲ್ಲಿರುವಂಥ ಇವಳ ತಮ್ಮ, ಹೌದಾ? ಈ ಫೋಟೋದಲ್ಲಿ ಅದಾಳ ಅವಳು. ಇವಳ ಒಬ್ಬನೇ ತಮ್ಮ, ಆ ತಮ್ಮನ ಮಗ ಆತ, ಆ ತಮ್ಮಗೊಬ್ಬ ಮಗ ಅದಾನ. ಇಲ್ಲಿ ಹೆಣ್ಮಗಳಿಗೆ ಓಕೆ, ಫೋಟೋದಲ್ಲಿ ರೌಂಡ್ ಮಾಡಿಬಿಡ್ತೀನಿ. ಹೆಣ್ಮಗಳು ಇವಳ ಒಬ್ಬನೇ ತಮ್ಮ, ತಮ್ಮನ ಮಗ, ಅವನ ಹೆಂಡತಿಯ, ಅವನ ಹೆಂಡತಿ, ಈ ತಮ್ಮನ ಮಗುಗೊಬ್ಬ ಈ ಹೆಂಡತಿ, ಹೆಂಡತಿ ಅಂದಾಗ ಡಬಲ್ ಬಂದ್ ಹಾಕ್ರಿ, ತಮ್ಮಗ ಹೆಂಡತಿಯ, ಹೆಂಡತಿಯ ತಮ್ಮನಾಗಿದ್ದಾನೆ. ತಮ್ಮನಾಗಿ ಈ ಹೆಂಡತಿಗೆ ಮತ್ತೊಬ್ಬವ ತಮ್ಮ ಅದಾನ, ತಮ್ಮ ಅದಾನ, ತಮ್ಮನಾಗಿದ್ದಾನೆ. ಹಾಗಾದರೆ ಆ ಮಹಿಳೆಯು ಆ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ ಹೊಂದಿದ್ದಾರೆ? ಈ ಮಹಿಳೆ, ಈ ಮಹಿಳೆ ಈ ವ್ಯಕ್ತಿಯೊಂದಿಗೆ ಯಾವ ಸಂಬಂಧವನ್ನ ಹೊಂದಿದ್ದಾಳೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ನಮ್ಗ ಆ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ ಹೊಂದಿದ್ದಾರೆ ಮಹಿಳೆಯು? ಅರ್ಥ ಆಗ್ತಿದೆ ಕ್ವಶನ್ಸು? ಕ್ವಶನ್ಸ್ ಇನ್ನೊಂದ್ಸತ ನಾನು ಓದಿ ಅಲ್ಲಿ ಡೈಗ್ರಾಮ್ ಡಯಾಗ್ರಾಮ್ ಮೂಲಕ ಹೇಳ್ಕೊತ ಹೋಗ್ತೀನಿ ನೋಡ್ರಿ. ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವ ಮಹಿಳೆಯನ್ನ ತೋರಿಸುತ್ತಾ, ಚಿತ್ರದಲ್ಲಿ ಈ ಮಹಿಳೆಯನ್ನು ತೋರಿಸ್ತಾ ಹೇಳ್ತಾ ಇದ್ದಾನವ, ಇವಳ ಒಬ್ಬನೇ ತಮ್ಮನ, ಇವಳ ಒಬ್ಬನೇ ತಮ್ಮ ಅಂದ್ರೆ ಇವ, ಇವಳ ಒಬ್ಬನೇ ತಮ್ಮನ ಮಗನ ಹೆಂಡತಿಯ ತಮ್ಮ ಆತವ. ಹ್ಮ್ ಅವನ ಹೆಂಡತಿಯ ತಮ್ಮನಾಗಿದ್ದಾನೆ. ಹಾಗಾದರೆ ಆ ಮಹಿಳೆಯ ಆ ಮಹಿಳೆಯ ಆ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ ಹೊಂದಿದ್ದಾರೆ? ಇಲ್ಲಿ ನೋಡ್ರಿ, ಈ ಇವನ್ಲಿಂದ್ರ ಇವಂಗ ಇವಳು ಯಾವ ಸಂಬಂಧ ಹೊಂದಿರ್ತಾಳೆ ಅಂತ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಅಜ್ಜಿ ಅಂತ ಆಗಕ್ಕೆ ಸಾಧ್ಯ ಇಲ್ಲ, ಹೀಗಾಗಿ ಆಪ್ಷನ್ಸ್ ಬಿ ಹೋಯ್ತು. ನೋಡ್ರಿ, ಚಿಕ್ಕಮ್ಮ ಅಂತ, ಚಿಕ್ಕಮ್ಮ ಅಂತಂತಂತಂದಾಗ ಇಲ್ಲಿ ನೋಡ್ರಿ, ಇವ ಏನೋ ಈಕಿ ಇವ ಮಗ ಆಗ್ತಾನ. ಹಾ, ಇವರಿಬ್ರು ಅಕ್ಕ ಅಥವಾ ಅಕ್ಕ ತಮ್ಮ ಆಗಿರ್ತಾರೆ. ಅಕ್ಕ ತಮ್ಮ, ಅಕ್ಕ ತಮ್ಮ ಅಂತಂತಂದಾಗ ಇವ್ರು ಇವಂಗ ಈಕಿ ಏನಾಗ್ತಾಳ? ಸೋದರತ್ತೆ ಆಗ್ತಾಳ, ಇವ ಸೋದರಳೆ ಆಗ್ತಾನ. ಸೋದರಳೆಯನ ಹೆಂಡತಿಯ ತಮ್ಮವ, ಹೆಂಡತಿಯ ತಮ್ಮ. ನಮ್ಗ ಇಲ್ಲಿ ನಾರ್ಮಲ್ ಆಗಿ ಏನಾಗ್ತಾನಪ್ಪ ಅಂದ್ರ ಇವ ನೋಡ್ರಿ, ಈ ಹುಡುಗಿಗೆ ಇವ ಏನಾಗ್ತಾನ? ಮಾವ ಆಗ್ತಾನ. ಇವನು ಮಾವ ಅಂತ ಕರಿತಾನ. ಹಾಗಾದ್ರೆ ಮಾವನ ಅಕ್ಕ ಮತ್ತು ಮಾವನ ಸಹೋದರಿಕಿ. ಹೀಗಾಗಿ ನಾವು ಮಾವನ ಅಕ್ಕ ಅಂತೇಳಿ ನಾವು ಇದಕ್ಕೆ ರೈಟ್ ಆನ್ಸರ್ನ ಹಾಕ್ಬೇಕು ಈ ಕ್ವಶನ್ಸ್ಕ ಪ್ರಕಾರ. ಓಕೆ, ಇವಳು ಏನಾಗ್ತಾಳಪ್ಪ ಅಂದ್ರೆ ಈ ಹುಡುಗಗ ಈ ಹುಡುಗಗ ಅವ್ರ ಮಾವನ ಅಕ್ಕಕ್ಕಿ. ಹ್ಮ್ ಈ ಈ ಹುಡುಗಿಗೆ ಇವ ಮಾವ ಆಗ್ತಾನ. ಹಾಗಾದ್ರೆ ನಾವು ಏನು ಕರಿಬೇಕಪ್ಪ ಅಂದ್ರೆ ಇವನು ಮಾವ ಅಂತ ಕರಿತಾನ, ಆಕಿ ಮಾವ ಅಂತ ಕರಿತಾನ. ಹಾಗಾದ್ರೆ ಮಾವನ ಅಕ್ಕ ಆಕಿ. ಇಲ್ಲಿ ಉಳ್ಕಿ ಯಾವ ಅಷ್ಟೊಂದು ಸರಿ ಆನ್ಸರ್ ಆಗಂಗಿಲ್ಲ, ಅದಕ್ಕೋಸ್ಕರ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೋತ ಬಂದಾಗ ಕ್ವಶನ್ ನಂಬರ್ ಈ ಥರ ಇದೆ ಸರ್. ಪಿ ಯು ಆರ್ನ ತಂದೆಯಾಗಿದ್ದಾರೆ. ಪಿ ಯು ಯಾರ ತಂದೆ ಅಂತ? ಆರ್ನ ತಂದೆಯಾಗಿದ್ದಾರೆ. ಎಸ್ ಅನ್ನು ಕ್ಯೂನ ಮಗ, ಎಸ್ ಅನ್ನು ಕ್ಯೂನ ಮಗ, ಟಿ ಯು ಪಿ ಯ ಸಹೋದರ, ಆರಳು ಎಸ್ನ ಸಹೋದರಿಯಾದರೆ ಕ್ಯೂ ವ್ಯಕ್ತಿಯು ಟಿ ಯೊಂದಿಗೆ ಯಾವ ಸಂಬಂಧ ಹೊಂದಿದ್ದಾನೆ ಅಂತ ಪ್ರಶ್ನೆ ಇದೆ. ನೆಕ್ಸ್ಟ್ ಯಾಕೋನು ಪಿ ಯು ಆರ್ನ ತಂದೆಯಾಗಿದ್ದಾರೆ ಅಂತ. ಈ ಪಿ ಯಾರ ತಂದೆಯಾಗಿದ್ದಾರತ್ತ? ಆ ಆರ್ನ ತಂದೆಯಾಗಿದ್ದಾರೆ. ಪಿ ಆರ್ನ ತಂದೆ, ಇದನ್ನೇ ಆರ್ ಮಾಡಿಬಿಡ್ರಿ. ಈ ಪಿ ಇಲ್ಲ ನೋಡ್ರಿ, ಈ ಪಿ ಆರ್ನ ತಂದೆಯಾಗಿದ್ದಾರೆ. ಓಕೆ, ಅರ್ಥ ಆಯ್ತಂತ ಅನ್ಕೊಂಡಿದ್ದೇನೆ. ಆರ್ನ ತಂದೆ ಯಾರತ್ತ? ಪಿ ಅಂತ. ಪಿ ಯು ಆರ್ನ ತಂದೆಯಾಗಿದ್ದಾರೆ. ಎಸ್ ಅನ್ನು ಕ್ಯೂನ ಮಗ, ಎಸ್ ಕ್ಯೂ ಎಲ್ಲಿ ಹಾಕ್ಬೇಕು ಅನ್ನೋದು ನನಗೆ ಗೊತ್ತಾಗತ್ತಿಲ್ಲ, ಇದನ್ನು ಬಿಡ್ತೀನಿ. ನೆಕ್ಸ್ಟ್ ಟಿ ಯು ಪಿ ಯ ಸಹೋದರ, ಟಿ ಯು ಪಿ ಯ ಸಹೋದರ, ಪಿ ಯ ಸಹೋದರ ಯಾರು ಗೊತ್ತಾ? ಟಿ. ನೀವು ಈ ಸೈಡನ್ನು ಹಾಕೋದ್ರಲ್ಲೇ ಟಿ. ಈ ಟಿನಿ ಯಾರ ಸಹೋದರ? ಪಿ ಯ ಸಹೋದರ, ಪಿ ಯ ಸಹೋದರ ಟಿ.
ನೆಕ್ಸ್ಟ್ ನೋಡ್ರಿ, ಆರಳು ಎಸ್ನ ಸಹೋದರಿಯಾದರೆ, ಆರಳು ಎಸ್ನ ಸಹೋದರಿಯಾದರೆ ಅಂತ, ಆರಳು ಎಸ್ನ ಸಹೋದರಿ, ಆರಳು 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 ಳು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆರಳು ಇದನ್ನ ನಾವು ವೃತ್ತ ಹಾಕ್ಬಿಡ್ರಿ. ಆರಳು ಎಸ್ನ ಸಹೋದರಿ ನೋಡ್ರಿ, ಎಸ್ನ ಎಸ್ನ ಸಹೋದರಿ ಯಾರಪ್ಪ ಅಂದ್ರ ಆರು ಇಲ್ಲ ಆದ್ಲು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಎಸ್ ಅನ್ನು ಕ್ಯೂನ ಮಗ ಆತ. ಹಾ, ಕ್ಯೂನ ಎಸ್ ಯಾರ ಮಗ ಆತ? ಕ್ಯೂ ಮಗ ಆತ. ಹಾಗಾದ್ರೆ ಕ್ಯೂ ಇಲ್ಲಿ ಬಂದು, ಹಾಗಾದ್ರೆ ಕ್ಯೂ ಮಗ, ಕ್ಯೂನ ಮಗ ರೀತಿ ಆದರೆ ಕ್ಯೂ ವ್ಯಕ್ತಿಯು ಕ್ಯೂ ವ್ಯಕ್ತಿಯು ಟಿ ವ್ಯಕ್ತಿಯೊಂದಿಗೆ, ಈ ಕ್ಯೂ ವ್ಯಕ್ತಿಯು ಟಿ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ ಹೊಂದಿರ್ತಾರೆ? ಇವ್ರು ನೋಡ್ರಿ, ಪಿ ಯ ಮಗ ಆರ್ ಅತ್ತ, ಕ್ಯೂನ ಮಗ ಎಸ್ ಅತ್ತ. ಹಾಗಾದ್ರೆ ಇವರಿಬ್ರು ಏನಾಗ್ತಾರೆ? ಆಟೋಮೆಟಿಕ್ ಇವ್ರು ಗಂಡ ಹೆಂಡತಿ ಆಗ್ಬೇಕಾ? ಪಿ ಇಲ್ಲಿ ಯಾರದಾರ? ಪುರುಷ ಅದಾನ. ಹಾಗಾದ್ರೆ ಆರ್ ಏನಾಗ್ತಾರಪ್ಪ ಅಂದ್ರೆ ಹೆಣ್ಮಗಳಾಗ್ಬಿಡ್ತಾರ, ಅಂದ್ರೆ ಮಹಿಳೆ, ಅಂದ್ರೆ ಪಿನ ಹೆಂಡತಿ ಕ್ಯೂ ಆಗ್ತಾರೆ. ಹಾಗಾದ್ರೆ ಇವರಿಬ್ಬರಿಗೆ ಜನಿಸಿದ ಮಗ, ಒಬ್ಬ ಮಗ ಯಾರಪ್ಪ ಅಂದ್ರೆ ಎಸ್, ಒಬ್ಬ ಮಗಳು ಯಾರಪ್ಪ ಅಂದ್ರೆ ಆರ್. ಹಾಗಾದ್ರೆ ನಮಗೇನು ಕೇಳಾರ? ಈ ಕ್ಯೂ ವ್ಯಕ್ತಿ ಕ್ಯೂ ವ್ಯಕ್ತಿಯು ಟಿ ಒಂದಿಗೆ ಸಂಬಂಧ ಏನು ಹೊಂದಿರ್ತಾನ? ಈ ಕ್ಯೂನ ಇಲ್ಲಿ ನೋಡ್ರಿ, ತನ್ನ ತನ್ನ ಗಂಡನ ತಮ್ಮ ಇವ, ತನ್ನ ಗಂಡನ ತಮ್ಮ ಈಕಿಗೆ ಕ್ಯೂಗೆ ಏನಾಗ್ತಾನಪ್ಪ ಅಂದ್ರೆ ಮೈದನ ಆಗ್ತಾನ. Option C right answer. ಹೌದಾ? ಪಿ ಮತ್ತು ಕ್ಯೂ ಗಂಡ ಹೆಂಡತಿ ಅಂತ ಆದ್ರ ಪಿ ಮತ್ತು ಟಿ ಇವರಿಬ್ರು ಸಹೋದರರದಾರ. ಹಾಗಾದ್ರೆ ಪಿನ ತಮ್ಮ ಯಾರಪ್ಪ ಅಂದ್ರೆ ಟಿ. ಹಾಗಾದ್ರೆ ಈ ಕ್ಯೂಗ ಈ ಟಿ ಏನಾಗ್ತಾನಪ್ಪ ಅಂದ್ರೆ ಗಂಡನ ತಮ್ಮ ಮೈದನ ಆಗ್ತಾನೆ. ಹೀಗಾಗಿ ಆಪ್ಷನ್ ಏನ್ ಹಾಕ್ಬೇಕಪ್ಪ ಅಂದ್ರೆ ನೀವು ಸಿನ ಇದಕ್ಕೆ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. ಒಬ್ಬ ಹುಡುಗಿಯು ಹುಡುಗನನ್ನ ಪರಿಚಯಿಸುತ್ತಾ ಒಬ್ಬ ಹುಡುಗಿಯು ಹುಡುಗನನ್ನ ಪರಿಚಯಿಸುತ್ತಾ ಇವನು ತನ್ನ ಚಿಕ್ಕಪ್ಪನ ತಂದೆಯ ಮಗಳ ಮಗ ಎಂದು ಪರಿಚಯಿಸುತ್ತಾಳೆ. ಹಾಗಾದರೆ ಹುಡುಗನು ಹುಡುಗಿಗೆ ಏನಾಗಬೇಕು ಅಂತ ಪ್ರಶ್ನೆ ಇದೆ ನೋಡ್ರಿ. ಒಬ್ಬ ಹುಡುಗಿಯು ಪರಿಚಯ ಮಾಡ್ತಾಳ, ಹುಡುಗನನ್ನ ಪರಿಚಯಿಸುತ್ತಾ ಇವನು ತನ್ನ ಚಿಕ್ಕಪ್ಪನ, ಅಂದ್ರ ಇಲ್ಲಿ ಒಬ್ಬ ಹುಡುಗಿ ಅದಳ, ಆಕೆ ಹೇಳ್ತಾಳ ತನ್ನ ಚಿಕ್ಕಪ್ಪ ಅಂದ್ರ ಇವ್ರಿಗೊಬ್ಬ ತಂದೆ ಇರ್ಬೇಕು, ತಂದೆ ತಮ್ಮ ಏನಾಗಿರ್ತಾನಪ್ಪ ಅಂದ್ರೆ ಚಿಕ್ಕಪ್ಪ ಆಗಿರ್ತಾನ. ಇವಳೊಬ್ಬ ಹುಡುಗಿ ಹುಡುಗಿ ಇವಳು ನನ್ನ ಚಿಕ್ಕಪ್ಪನಂದ್ರ ಇವಳು ತಂದೆ, ತಂದೆಗೊಬ್ಬ ತಮ್ಮ ಇದ್ದಾನಪ್ಪ ಅಂದ್ರೆ ಇವ ಚಿಕ್ಕಪ್ಪ ಆದ ಈಗ. ಓಕೆ, ತನ್ನ ಚಿಕ್ಕಪ್ಪನ ತಂದೆಯ ಮಗಳ, ತನ್ನ ತಂದೆ ಚಿಕ್ಕಪ್ಪ ಅಂತ ತನ್ನ ಚಿಕ್ಕಪ್ಪನ ತಂದೆ ಅಂತ, ತನ್ನ ಚಿಕ್ಕಪ್ಪನ ತಂದೆ ಅಂದ್ರ ಇವ್ರ ಅಜ್ಜ, ಹೌದಾ? ಇಲ್ಲಿ ಮ್ಯಾಲೊಬ್ಬ, ಹೌದಾ? ತನ್ನ ಚಿಕ್ಕಪ್ಪನ ತಂದೆಯ ಮಗಳ ಅಂತ, ಮಗಳು ಅಂತ ಬಂದಾಗ ತನ್ನ ಚಿಕ್ಕಪ್ಪನ ತಂದೆಯ ಮಗಳು, ಮಗಳು ಅಂತ ಬಂದಾಗ ಅವರು ಸೋದರತ್ತೆ ಆಗ್ತಾರೆ. ಅಂದ್ರೆ ಇವ್ರು ಮೂರು ಮಂದಿ ಏನಾಗ್ತಾರಪ್ಪ ಅಂದ್ರೆ ಇವನು, ಇವ ಅಣ್ಣ, ಇವ ತಮ್ಮ, ಇವಳು ತಂಗಿ ಆಗ್ಬೋದು.
ತನ್ನ ಚಿಕ್ಕಪ್ಪನ ತಂದೆಯ ಮಗಳ ಮಗ, ತನ್ನ ತಂದೆಯ ಆ ತಂಗಿ ಆ ತನ್ನ ತಂದೆಯ ಮಗಳ ಮಗ, ಮಗಳ ಮಗ ಅಂದ್ರ ಅವ್ರ ಅತ್ತಿ ಮಗ ಅವ, ಹೌದಾ? ಅವರ ಸೋದರತ್ತಿ ಮಗ. ಇಲ್ಲಿ ಏನಾಗ್ತಾನ ಆ ಹುಡುಗಿಗೆ ಏನಾಗ್ತಾನೆ, ಈ ಹುಡುಗಿಗೆ ಇವ ಏನಾಗ್ತಾನ ಅಂತ ಕ್ವಶನ್ಸ್ನ ಕೇಳ್ತಾರ. ಇಲ್ಲಿ ನೋಡ್ರಿ, ಸಹೋದರ ಅಂತೂ ಆಗಂಗಿಲ್ಲ, ಸೋ ಸೋದರತ್ತಿ ಅವ. ಹಾ, ಸೋದರತ್ತಿಯ ಮಗ ನಮಗ ಏನಾಗ್ತಾನಪ್ಪ ಅಂದ್ರೆ ಅವ ಚಿಕ್ಕವದಾನ, ಹೀಗಾಗಿ ಅವ ಏನಾಗ್ತಾನಪ್ಪ ಅಂದ್ರೆ ಸೋದರ ಅಳಿಯ ಆಗ್ತಾನೆ. ಇಲ್ಲಿ ಸಹೋದರ ಆಗಲ್ಲ, ಚಿಕ್ಕಪ್ಪ ಆಗಲ್ಲ, ಮಗ ಆಗಂಗಿಲ್ಲ. ಇಲ್ಲಿ ಯಾವುದೇ ತರ ಸಂಬಂಧ ಆನ್ಸರ್ಗಳಿಲ್ಲ. ಹೀಗಾಗಿ ನಾವು ಇದಕ್ಕೆ ರೈಟ್ ಆನ್ಸರ್ ಸಿನೇ ಹಾಕಲೇಬೇಕು, ಸೋದರ ಅಳಿಯ. ಓಕೆ, ಈ ತರ ಇದೊಂದು ಪ್ರಶ್ನೆ ಇದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಯಾವ ತರ ಇದೆ ಅಂತ ಹೇಳಿ ನೋಡ್ಕೊತ ಬರೋಣ್ರಿ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಪ್ರೇಮಾಳ ಮಗ ಆನಂದ ಅಂತ. ಇಲ್ಲಿ ನೋಡ್ರಿ, ಪ್ರೇಮಾಳ ಮಗ ಆನಂದ, ರಾಜು ಪ್ರೇಮಾಳ ತಮ್ಮ, ಈ ತರ ಇರ್ತದಲ್ಲ, ನಕ್ಷೆ ಹಾಕೋತ ಹೋಗ್ಬಿಡುದು. ಫಸ್ಟ್ಗೆ ಇದನ್ನ ನಕ್ಷೆ ಹಾಕೋತ ಬರ್ತಾನೆ ನೋಡ್ರಿ, ಇಲ್ಲೇ ಹಾಕ್ಬಿಡ್ತೀನಿ. ಪ್ರೇಮಾಳ ಮಗ ಇವಳು ಪ್ರೇಮ, ಪ್ರೇಮಾಳ ಮಗ ಯಾರತ್ತ? ಆನಂದ. ಪ್ರೇಮಾಳ ಮಗ ಆನಂದ. ಓಕೆ, ಪ್ರೇಮಾಳ ಮಗ ಆನಂದ. ರಾಜು ಪ್ರೇಮಾಳ ತಮ್ಮ ಅಂತ. ಪ್ರೇಮಾಳ ತಮ್ಮ ಯಾರಪ್ಪ ಅಂದ್ರ ರಾಜು. ರಾಜು ಪ್ರೇಮಾಳ ತಮ್ಮ. ತಮ್ಮ ನೇಹಾಳಿಗೆ ರಶ್ಮಿ ಎಂಬ ಮಗಳಿದ್ದಾಳೆ. ಇಲ್ಲಿ ನೇಹಾನ ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಇಲ್ಲೊಬ್ಬ ಹೊಸದಾಗಿ ಬಂದ್ಲು. ನೇಹಾಳಿಗೆ ರಶ್ಮಿ ಎಂಬ ಮಗಳಿದ್ದಾಳೆ. ನೇಹಾನ ಎಲ್ಲಿ ಹಾಕ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ, ಸ್ಕಿಪ್ ಮಾಡ್ತೀನಿ. ನೇಹಾ ರಾಜೀವನ ಅಕ್ಕ. ನೋಡ್ರಿ, ಇಲ್ಲಿ ರಾಜೀವನ ಅಕ್ಕ ಯಾರತ್ತ? ನೇಹಾ. ನೇಹಾ ರಾಜೀವನ ಅಕ್ಕ. ಅಕ್ಕ ತಮ್ಮ ಸಂಬಂಧಗಳನ್ನ ನಾವು ಅಡ್ಡ ಹಾಕೋತಾ ಹೋಗ್ಬೇಕು. ಇಲ್ಲಿ ಹಿಂದೆ ಬಿಟ್ಟ ನೋಡ್ರಿ, ನೇಹಾ ಇಲ್ಲಿ ಬಂದ್ಲು. ನೇಹಾಳಿಗೆ ರಶ್ಮಿ ಅನ್ನೋ ಮಗಳಿದ್ದಾಳತ್ತ. ನೇಹಾಳಿಗೆ ಯಾರು? ರಶ್ಮಿ ಅನ್ನೋ ಮಗಳಿದ್ದಾಳೆ. ಈ ರಶ್ಮಿ ಅನ್ನೋಕೆ ನೇಹಾಳಿಗೆ ಮಗಳದಾಳ. ನೇಹಾ ರಾಜೀವನ ಅಕ್ಕ. ಹಾಗಾದರೆ ಹಾಗಾದ್ರೆ ಆನಂದನಿಗೆ, ಆನಂದ ರಶ್ಮಿಗೆ ಏನಾಗಬೇಕು? ಆನಂದ ಈ ರಶ್ಮಿಗೆ ಏನಾಗಬೇಕು? ನೋಡ್ರಿ, ಪ್ರೇಮ ನೇಹ ಇವರಿಬ್ರು ಅಕ್ಕ ತಂಗಿ ಆಗ್ತಾರ. ನೇಹಾಳ ಮಗಳು ರಶ್ಮಿ, ಪ್ರೇಮಾಳ ಮಗ ಆನಂದ. ಹಾಗಾದ್ರೆ ಇವರು ಕೂಡ ಅಮ್ಮ ಚಿಕ್ಕಮ್ಮ ದೊಡ್ಡಪ್ಪನ ದೊಡ್ಡಮ್ಮನ ಮಕ್ಕಳು, ನಮಗೂ ಏನಾಗ್ತಾರಪ್ಪ ಅಂದ್ರೆ ಸಹೋದರ ಸಂಬಂಧಗಳನ್ನೇ ಆಗ್ತಾರೆ. ಹಾಗಂತೇಳಿ ಸ್ವಂತ ಅಣ್ಣ ತಂಗಿ ಅಂತೇಳಿ ನಾವು ಕರೆಯಂಗಿಲ್ಲ. ಇಲ್ಲಿ ನೋಡ್ರಿ, ಚಿಕ್ಕಪ್ಪ ಚಿಕ್ಕಪ್ಪ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಭಾವ ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ತಂಗಿ, ಈಕಿ ತಂಗಿ ಆಗ್ಬೋದು ಕರೆ, ಆದ್ರೆ ಸ್ವಂತ ತಂಗಿ ಅಲ್ಲ. ಹೀಗಾಗಿ ನಾವು ಇದಕ್ಕೆ ರೈಟ್ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿ ಹಾಕ್ಬೇಕು, ಸೋದರ ಸಂಬಂಧಿ ಅಂತೇಳಿ. ಹ್ಮ್ ಸೋದರ ಸಂಬಂಧಿ ಅಂತ ಹಾಕಿದಾಗ ಇದಕ್ಕೆ ಸರಿ ಉತ್ತರ ಆಗ್ತದ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಈ ಪ್ರಶ್ನೆಗೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಆನಂದ್ ಮತ್ತು ಬದ್ರಿ ಅಣ್ಣ ತಮ್ಮಂದಿರು. ಆನಂದ ಮತ್ತು ಬದ್ರಿ ಅಣ್ಣ ತಮ್ಮಂದಿರು. ನಕ್ಷೆ ಹಾಕೋತ ಹೋಗ್ಬಿಡುದು. ಇವ ಆನಂದ, ಇನ್ನೊಬ್ಬ ಯಾರಪ್ಪ ಅಂದ್ರ ಬದ್ರಿ. ಇವರಿಬ್ರು ಅಣ್ಣ ತಮ್ಮಂದಿರು. ವಸಂತ ಆನಂದನ ತಂಗಿ. ವಸಂತ ಯಾರಪ್ಪ? ಆನಂದನ ತಂಗಿ. ಆನಂದ ಇಲ್ಲದನ ಇಲ್ಲದನ. ಹಾಗಾದ್ರೆ ವಸಂತ ಇಲ್ಲಿ ಹಾಕೊಂಡು ವಸಂತನ ತಂಗಿ ಯಾರಪ್ಪ ಅಂದ್ರ, ಆ ಸಾರಿ, ಆನಂದನ ತಂಗಿ ಯಾರಪ್ಪ ಅಂದ್ರ ವಸಂತ. ವಸಂತ ಆನಂದನ ತಂಗಿ. ದೇವ ಈಶ್ವರಿಯ ಸಹೋದರ. ಓಕೆ, ಈಶ್ವರಿನ ದೇವನ ಎಲ್ಲಿ ಹಾಕ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ಅದನ್ನ ಬಿಡ್ತೇನೆ. ದೇವ ಈಶ್ವರಿಯ ಸಹೋದರ ಬಿಡ್ರಿ. ಈಶ್ವರಿ ಬದರಿಯ ಮಗಳು. ಬದರಿಯ ಮಗಳು ಯಾರಪ್ಪ ಅಂದ್ರ ಈಶ್ವರಿ ಅಂತ. ಈಶ್ವರಿ ಬದರಿಯ ಮಗಳು. ಕೆಳಗಡೆ ಇನ್ನೇ ಹಿಂದೆ ಬಿಟ್ಟೇವ್ ನೋಡ್ರಿ. ದೇವ ಈಶ್ವರಿಯ ಸಹೋದರ. ಈ ದೇವ ಯಾರಪ್ಪ ಅಂದ್ರ ಈಶ್ವರಿಯ ಸಹೋದರ. ದೇವ ಸಹೋದರ. ಹ್ಮ್ ದೇವ ಈಶ್ವರಿಯ ಸಹೋದರ. ಆ ನೆಕ್ಸ್ಟ್ ಈಶ್ವರಿ ಬದರಿಯ ಮಗಳಾಗ್ಯಾಳ. ಹಾಗಾದ್ರೆ ದೇವಾನ ಚಿಕ್ಕಪ್ಪ ಯಾರು? ಈ ದೇವಾನ ಚಿಕ್ಕಪ್ಪ ಯಾರು? ದೇವ ಇಲ್ಲ ನಾನು. ದೇವಾನ ಚಿಕ್ಕಪ್ಪ ಯಾರು ನೋಡ್ರಿ? ಬದ್ರಿ ಮಕ್ಕಳು ಈಶ್ವರ ಮತ್ತು ಈಶ್ವರಿ ಮತ್ತು ದೇವ. ಹಾಗಾದ್ರೆ ಬದ್ರಿ ಮತ್ತು ಆನಂದ ಇಬ್ರು ಅಣ್ಣ ತಮ್ಮ ಅಂದ್ರ ದೇವಾನ ಚಿಕ್ಕಪ್ಪ ಆಟೋಮೆಟಿಕ್ ಯಾರಾಗ್ತಾರಪ್ಪ ಅಂದ್ರೆ ಆನಂದ್ ಆಗ್ತಾನ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ತರ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಈ ಟಾಪಿಕ್ ಯಾವ್ದಪ್ಪ ಅಂದ್ರ ರಕ್ತ ಸಂಬಂಧಗಳು, ಹ್ಮ್ ಬ್ಲಡ್ ರಿಲೇಷನ್ಸ್ಗಳ ಮೇಲೆ ಕ್ವಶನ್ಸ್ಗಳು ಬರ್ತಿರ್ತವೆ. ಸ್ವಲ್ಪ ಇಲ್ಲಿ ಹೇಳುವ ಹೊತ್ನ್ಯಾಗ ನಾನು ಸುಳ್ಳು ಹೇಳ್ತಿರ್ತಿರ್ತೇನೆ. ಯಾಕಪ್ಪ ಅಂದ್ರೆ ಇದು ನಾವೇ ರೆಕಾರ್ಡ್ ಮಾಡೋದಿರ್ತದೆ, ಇಲ್ಲಿ ಬರೀ ನಾನೇ ಮಾತಾಡ್ಬೇಕಾಗಿರ್ತದೆ. ಅದ್ರ ಸಲುವಾಗಿ ಅದೇ ಲೈವ್ ಕ್ಲಾಸಸ್ ಇತ್ತಪ್ಪ ಅಂದ್ರೆ ನೀವು ಕ್ವಶನ್ಸ್ಗಳನ್ನು ಕೇಳ್ತಿರ್ತಿರ್ತೀವಿ, ಇಲ್ಲೇ ನಿಮ್ಮ ಕಾಮೆಂಟ್ಸ್ಗಳು ನೋಡಿ ನಾವು ಹೇಳ್ತಿರ್ತೀವಿ. ಬಟ್ ಅದು ಲೈವ್ ಕ್ಲಾಸಸ್ ಒಳಗಡೆ ಇದು ನಾನು ಈ ಥರ ಇಟ್ಟಿರ್ತೇನೆ, ಮಿರರ್ ಕ್ಯಾಮ್ರಾ ಆಗ್ತದೆ, ಕ್ವಶನ್ಸ್ಗಳು ನಿಮ್ಗೆ ಉಲ್ಟಾ ಕಾಣತೈತಿ. ಹೀಗಾಗಿ ಇದನ್ನು ನಾನು ಲೈವ್ ಕ್ಲಾಸಸ್ ಮಾಡೋಕ್ಕಾಗತ್ತಿಲ್ಲ, ಅದ್ರ ಸಲುವಾಗಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಿರ್ತಿರ್ತೇನೆ. ಅಡ್ಜಸ್ಟ್ ಮಾಡಿಕೊಡ್ರಿ. ಅದು ಮುಂದೆ ಯಾವಾಗ ಸಾಧ್ಯ ಆಗ್ತದೋ ಅವಾಗ ಲೈವ್ ಕ್ಲಾಸಸ್ಗಳನ್ನು ನಾನು ಮಾಡ್ತೇನೆ. ಫಸ್ಟ್ ನನ್ನ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದ.